ಇತ್ತೀಚಿಗೆ ನಡೆದ ವಿಜಯಪುರದ ಇಟ್ಟಂಗಿಬಟ್ಟಿಯಲ್ಲಿ ಕಾರ್ಮಿಕರ ಮೇಲಾದ ಹಲ್ಲೆಯ ಖಂಡಿಸಿ. ಇಂತ ದುಷ್ಟ ಸಮಾಜದ ಘಾತುಕರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಇಂದು ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಗೂಂಡಾಗಳಿಗೆ, ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಗೂಂಡಾಗಿರಿ ಮಾಡಿರ್ತಕ್ಕಂಥ ಗೂಂಡಾಗಳಿಗೆ, ಬಿಜಾಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ಅಮಾನವೀಯ ಘಟನೆ. ಯಾಕಂತಂದ್ರೆ ನಾವು ಉತ್ತರ ಭಾರತದ ಕಡೆಗೆ ಎಲ್ಲೋ ಯಾವುದೋ ಒಂದು ಘಟನೆ ನಡೆದ ಅಂತ ಕಡೆ ಕೇಳ್ತಿದ್ವು, ಘೋರವಾದ ಅಪರಾಧಗಳು, ಘೋರವಾದ ಒಂದು ಕೃತ್ಯಗಳು ನೋಡ್ತಿದ್ದೆವು. ಇವತ್ತು ನಮ್ಮ ಜಿಲ್ಲೆಯಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ, ಅಣ್ಣ ಬಸವಣ್ಣನವರ ನಾಡಿನಲ್ಲಿ ಇವತ್ತು ಬಡ ಕೂಲಿ ಕಾರ್ಮಿಕರು, ದೀನ ದಲಿತರು, ನಿರ್ಗತಿಗೆ ಒಳಗಾಗಿರ್ತಕ್ಕಂಥ ಜನರು ಇವತ್ತು ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಊರಿಗೆ ಬಂದು ಕೇಳ್ತಾರೆ, ನೀವು ಅಡ್ವಾನ್ಸ್ ತಗೋರಿ, ಕೆಲ್ಸಕ್ಕೆ ಬರ್ರಿ, ನಿಮಗ ಆ ದುಡ್ಡನ್ನು ಮುಟ್ಟುವರೆ ಕೆಲಸ ಮಾಡ್ರಿ ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಕೆಲ್ಸಕ್ಕೆ ಬರ್ತಾರ. ಆದ್ರೆ ಮೊನ್ನೆ ಸಂಕ್ರಮಣ ಸೂಟಿಗೆ ಒಂದ್ ಎರಡು ಮೂರು ದಿನ ತಡವಾಗಿ ಬಂದಿರ್ತಕ್ಕಂಥ ಒಂದು ಈ ಸಣ್ಣ ಒಂದು ವಿಷಯಕ್ಕಾಗಿ ತಡವಾಗಿ ಬಂದಿರಿ ಮಕ್ಕಳೇ ಅಂತೇಳಿ ಫೋನಲ್ಲಿ ಮಾತಾಡ್ತಾರೆ. ಅವರಿಗೆ ಬರ್ಬೇಕಲ್ಲ ಜಲ್ದಿ ಅಂತೇಳಿ ಅವಾಗ ಹೇಳ್ತಾರೆ, ಇಲ್ರಿ ನಾವು ನಮ್ಮ ಪಗಾರ ಮುಟ್ಟ್ಯದ, ನಾವು ಬರೋದಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರಂದ್ರೆ, ಇಲ್ಲ ನಿಮ್ ಪಗಾರ ಮುಟ್ಟ್ಯದ, ಮುಟ್ಟಿ ನಾವೇ ನಿಮ್ಗೆ ಜಾಸ್ತಿ ಕೊಡೋದ ಬಂದ ವಿಶ್ವದವ್ರಿ ಅಂತ ಹೇಳಿದಾಗ ಪಾಪ ಅಮಾಯಕರು ಜಮಖಂಡಿಂದ ಬರ್ತಾರ್ರಿ. ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಕೈ ಕಾಲುಗಳನ್ನು ಕಟ್ಟಿ ಹಾಕಿ ಎಷ್ಟು ಅಮಾನುಷ್ಯವಾಗಿ ಹೊಡಿತಾರಂತಂದ್ರೆ ಇವತ್ತು ಇಬ್ರು ಕೈಗಳು ಹಿಡ್ದಿದ್ದಾರೆ, ಒಬ್ರು ಕುಗ್ಲ ಬಿಟ್ಕೊಂಡು ಅವ್ರ ರೌಡಿ ತರ ಹೆಂಗ್ ಹೊಡಿತಾ ಇದ್ರೆ ಅಂದ್ರೆ ಇವತ್ತು ಅದು ನೋಡ್ಬಾರ್ದು. ಆ ವಿಡಿಯೋ ನೋಡಿದಾಗ ಮನ ಮನಸ್ಸು ಕಳ್ಳು ಕಿತ್ತು ಬರ್ತದ. ಆ ರೀತಿಯಾಗಿ ಇವತ್ತು ಅವ್ರು ಯಾರೇ ಆಗಿರ್ಬೋದು. ಇವತ್ತ ನಿನ್ನೆ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಮಾತಾಡಿದ, ಸಾಹೇಬ್ರೆ ಏನ್ ಮಾಡ್ಲತ್ತೀರಿ, ಇಂಥ ಒಂದು ಘಟನೆ ಆಗ್ಯದ ಅಂತ ಫೋನ್ ಮೂಲಕ ಮಾತಾಡಿದಾಗ, ಇಲ್ರಿ ಸಾಹೇಬ್ರೆ ಅವರು ಅವರೆಲ್ಲ ಒಂದೇ ಅದಾರ, ಒಂದೇ ಜಾತಿ ಅದಾರ, ಒಂದೇ ಜನಾಂಗದವರ, ಒಂದೇ ಧರ್ಮದವರ ಅಂತ ಹೇಳಿದ್ರು. ಸಾಹೇಬ್ರೆ ಅದೆಲ್ಲ ಹೇಳ್ಬೇಡ್ರಿ ನನಗ. ಅಣ್ಣ ಬಸವಣ್ಣನವರು, ತಂದೆ ಅಂಬೇಡ್ಕರ್ ಅವರು, ಬುದ್ಧ ಬಸವಣ್ಣವರು ಒಂದೇ ಮಾನವೀಯತೆ ನೆಲೆಗಟ್ಟಿನ ಮೇಲೆ ಬದುಕತ್ತಾರ. ಇವತ್ತು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಕುಲ ಆಗಿರ್ಬೋದು, ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಮನುಷ್ಯ ನನ್ನ ಮನೆಯ ಸದಸ್ಯ, ನನ್ನ ತಮ್ಮ ಆದ್ರೂ ಕೂಡ ಆ ಮಗನಿಗೆ ಶಿಕ್ಷೆ ಆಗ್ಬೇಕಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ. ಹಾಗಾಗಿ ಅದು ಮೀನು ಮೇಷವನ್ನು ಅದರಲ್ಲಿ ತರದೆ ಇವತ್ತು ಯಾವ ಇರ್ಲಕ್ಕವ ಇವತ್ತು ಅವರಿಗೆ ಅವರೇನು ಹಲ್ಲೆ ಮಾಡಿದ್ದಾರೆ, ಅವರ ಹಲ್ಲೆ ಮಾಡಿರ್ತಕ್ಕಂಥ ಆ ನಾಲ್ಕೈದು ಜನ ಇದ್ದಾರೆ. ಆ ಐದು ಜನರಿಗೆ ಇವತ್ತು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡೋದ್ರ ಮುಖಾಂತರ ಈ ಜಿಲ್ಲೆಯಲ್ಲೆಲ್ಲ, ಈ ರಾಜ್ಯದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲಿ ಅಂತ ಒಂದು ಕೃತ್ಯ ಇನ್ನೊಮ್ಮೆ ಆಗ್ಬಾರ್ದು. ಆ ರೀತಿಯಾಗಿ ಅವ್ರಿಗೆ ಶಿಕ್ಷೆಯನ್ನು ಕೊಡೋದ್ರ ಮುಖಾಂತರ ಇದು ಎಲ್ಲರಿಗೂ ಮಾದರಿ ಆಗ್ಬೇಕಂತಕ್ಕಂಥದ್ದನ್ನು ಈ ವೇದಿಕೆ ಮುಖಾಂತರ, ಈ ಹೋರಾಟದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದು. ಎರಡನೇದು, ಇವತ್ತು ನಿನ್ನೆ ದಿವಸ ಪೊಲೀಸ್ ಇಲಾಖೆ ಮೊನ್ನೆ ಎಸ್ ಪಿ ಸಾಹೇಬರು ಅವರು ಇಲ್ಲ ನಾವು ಅಪರಾಧಿಗಳಿಗೆ ಶಿಕ್ಷೆ ಆಗ್ತದ ಬಂಧಿಸ್ತೇವೆ ಅಂತ ಹೇಳ್ಬಿಟ್ಟು ನಿನ್ನೆ ಬಂಧಿಸಿದ್ರು. ಅಲ್ಲಿ ಬಂಧಿಸಿ ಬಂಧಿಸಿರ್ತಕ್ಕಂಥ ಪೊಲೀಸರಿಗೆ ಮ್ಯಾಗಿಂದ ರಾಜಕೀಯ ವ್ಯಕ್ತಿಗಳ ಕರೆ ಬರ್ತದ, ಏ ಇಲ್ರಿ ಕೇಸ್ ತಗೋಬೇಡ್ರಿ, ಅವರು ಬಡವರದಾರ, ಅವ್ರು ಸಾಮಾನ್ಯರದಾರ, ಅವ್ರ ಹಿಂದೆ ಯಾರು ಕೇಳೋರಿಲ್ಲ, ಹೊಡೆದಾರಲ್ಲ, ಅವ್ರ ಹಿಂದೆ ನಾವಿದೀವಿ, ನಾಚಿಕೆ ಆಗ್ಬೇಕು ಅವ್ರಿಗೆ. ಆ ಕೇಸನ್ನು ಸಡಿಲ್ಗೊಳಿಸ್ರಿ, ಅದನ್ನ ಬಚಾವ್ ಆಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಎಲ್ಲಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿ, ವಿರೋಧ ಪಕ್ಷದ ನಾಯಕ ಆಗ್ಬೇಕಂತೀರಿ, ಇನ್ನೊಬ್ರು ಸಿ ಎಂ ಆಗ್ಬೇಕಂತೀರಿ, ಮತ್ತೊಬ್ರು ದೊಡ್ಡ ಮಂತ್ರಿ ಹುದ್ದೆಯಲ್ಲಿದ್ದೀರಿ. ಇವತ್ತು ಬಡ ಕಾರ್ಮಿಕರ ಮೇಲೆ, ಇವತ್ತು ದೀನ ದಲಿತರ ಮೇಲೆ, ಇವತ್ತು ಕೂಲಿ ಕಾರ್ಮಿಕರ ಮೇಲೆ, ಇವತ್ತು ಮಹಿಳೆಯರ ಮೇಲೆ, ಇವತ್ತು ಎಲ್ಲ ಸಾಮಾನ್ಯ ಜನರ ಮೇಲೆ, ಎಲ್ಲ ಜಾತಿ ಜನಾಂಗದವರು ಬಡವರ ಮೇಲೆ ಅನ್ಯಾಯ ಆದಾಗ ನೀವೇನ್ ಮಾಡಕತ್ತೀರಿ? ಬೇಕಲ್ರಿ? ಓಟು ಹಾಕುವಾಗ ಮಾತ್ರ ಓಟ್ ಬೇಕಂದ್ರೆ ಎಲ್ಲರ ಕೈ ಕಾಲು ಹಿಡ್ಕೊತ್ರಿ. ಇವತ್ತಿನ ಸಂದರ್ಭದಲ್ಲಿ ಬಡವರ ಮೇಲೆ, ನಿರ್ಗತಿಕರ ಮೇಲೆ ಇವತ್ತು ಮಾಡಿದ್ರೆ ನಮ್ಮ ಇಡೀ ನಾಗರಿಕ ಕುಲಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಇಂಥ ಒಂದು ಘಟನೆ ಇನ್ನೊಂದು ಸಾರಿ ಆಗ್ಬಾರ್ದಪ್ಪ ಅಂತಂದ್ರ ಆ ಒಂದು ವ್ಯಕ್ತಿ ಏನ್ ಮಾಡಿರಲ್ಲ, ಅವ್ರು ಐದು ಜನ ಇದ್ದಾರೆ, ಅವರು ಗುಂಡಾಗಳು, ಅವರು ರೌಡಿ ಶೀಟರ್ಗಳು, ಅವರು ಸುಮಾರು ಸತಿ ಜೈಲ್ಗೆ ಹೋಗಿ ಬಂದವರು, ಅವರು ದುಡ್ಡಿರ್ತಕ್ಕಂಥವ್ರು, ಪ್ರಭಾವಿಗಳು. ಅವರ ಒಂದು ಕುಮ್ಮಕ್ಕಕ್ಕೊಳಗಾಗಿ ಎಲ್ಲ ಬೇರೆ ಬೇರೆ ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ವಿಜಯಪುರ ಎಂ ಪಿ ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಕುರಿತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಈ ಕುರಿತು ಅವರು ಒಂದು ಮೀಸಲು ಕ್ಷೇತ್ರದ ಆಯ್ಕೆಯಾಗಿ ಎಂ ಪಿ ಆಗ್ತಾರ. ಅವರು ಕೂಡ ಈ ಬಿಜಾಪುರ ಜಿಲ್ಲೆಯಲ್ಲಿ ಅವರು ಫಸ್ಟ್ ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ಇಲ್ಲ, ಅವ್ರು ಏನ್ ಮಾಡ್ಯಾರಲ್ಲ ಆ ಕೃತ್ಯವನ್ನು ಇವತ್ತು ಖಂಡನೀಯವಾಗಿರ್ತಕ್ಕಂಥದ್ದು. ಆ ಆ ಉಗ್ರವಾದಿಗಳಿಗೆ ಆ ಏನು ರಾಕ್ಷಸಿ ಕೃತ್ಯ ಮಾಡಿರ್ತಕ್ಕಂಥ ಯಾವನೇ ಆಗಿರ್ಲಿ ಇವತ್ತು ಅವ್ರಿಗೆ ಉಗ್ರವಾದ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು.